ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆದೀಶ್ವರಿ ಇಷ್ಟು ದಿನ ಮದುವೆ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ರು. ಆದರೆ ಈಗ ಆದೀಶ್ವರ್ ಮದುವೆ ನಿಲ್ಲಿಸೋದಲ್ಲ, ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಿದ್ದಾರೆ. ಆದರೆ ಮದುವೆ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿರೋದು ಭಾಗ್ಯ. ಹಾಗಿದ್ರೆ ಇಲ್ಲಿ ಮದುವೆ ನಿಲ್ಲಿಸಿ ಭಾಗ್ಯ ತನ್ನ ತಂಗಿಯನ್ನು ಕರ್ಕೊಂಡು ಹೋಗ್ಬಿಡ್ತಾರೆ, ಅಥವಾ ಆದೀಶ್ವರ್ ಪೂಜಾ ಮತ್ತು ಕಿಶನ್ನ ಮದುವೆ ಮಾಡಿಸಿ ಭಾಗ್ಯ ಮನಸ್ಸನ್ನು ಕೂಡ ಗೆಲ್ತಾರ? ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿಯನ್ನು ಎಷ್ಟು ಕಷ್ಟಪಟ್ಟು ಮದುವೆ ಮಾಡ್ತಿದ್ದಾರೆ. ನಿಜವಾಗ್ಲೂ ತಂಗಿ ಪೂಜಾಗೆ ಅಕ್ಕ ಎಷ್ಟು ತನ್ನ ಮದುವೆ ಮಾಡಿಸ್ಬೇಕು ಅನ್ನೋ ತನ್ನ ಮದುವೆ ಮಾಡಬೇಕು ಅಂತ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ತುಂಬ ಚೆಂದಾಗಿ ಗೊತ್ತದ. ಈ ಕಡೆ ತುಂಬ ಮುದ್ದಾಗಿ ಪೂಜಾ ರೆಡಿ ಆಗಿರ್ತಾಳೆ, ಅಕ್ಕ ತಂದಿರೋ ಒಡವೆ ಹಾಕೊಂಡಿದ್ದೆ. ಆದರೆ ಅಲ್ಲಿಗೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಬರ್ತಾರೆ. ಇಬ್ಬರು ಕೂಡ ಬಂದಿದ್ದೆ, ಏನಿದು ಇಂಥ ಒಡವೆ ಹಾಕೊಂಡಿದ್ದೆ, ಇದು ಎಲ್ಲ ನಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗೋದಿಲ್ಲ, ಈ ಒಂದು ಒಡವೆಯನ್ನು ತೆಗೆದ್ಬಿಡು, ಇಲ್ಲಿ ಡೈಮಂಡ್ ನಕ್ಲೀಸ್ ಎಲ್ಲ ಕೂಡ ಇದೆ, ಇದನ್ನು ನಮ್ಮ ಸ್ಟ್ಯಾಂಡರ್ಡ್ಗೆ ತಕ್ಕಾಗ ಹಾಕು, ಏನಿದು ಇಂಥದ್ದನ್ನೆಲ್ಲ ಹಾಕೊಂಡು ನಮ್ಮ ಸ್ಟ್ಯಾಂಡರ್ಡ್ ಕಳಿಬೇಕು ಅಂದ್ಕೊಂಡಿದ್ಯಾ ಅಂತ ಹೇಳಿ ಕನಕ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನನಗೆ ಈ ಒಡವೆಗಳೇ ಮುಖ್ಯ, ನನ್ನ ಅಕ್ಕ ನನಗೋಸ್ಕರ ಕಷ್ಟಪಟ್ಟು ಮಾಡಿಸಿ ತಂದಿರೋದು, ಈ ಒಡವೆ ಬಿಟ್ಟು ಬೇರೆ ಏನೇ ಕೊಟ್ಟರು ನೀವು ನಾನು ಹಾಕ್ಕೊಳ್ಳೋದಿಲ್ಲ, ನಾನು ಇದೇ ಒಡವೆ ಹಾಕ್ಕೊಳ್ಳೋದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಪೂಜಾ, ಸುಮ್ಮನೆ ನನ್ನ ಮಾತನ್ನು ಕೇಳು, ಅದನ್ನು ತೆಗೆದಿಟ್ಟು ಇದನ್ನು ಹಾಕು ಅಂತ ಹೇಳ್ತಾರೆ ಮೀನಾಕ್ಷಿ ಅವರು ಕೂಡ. ಆದರೂ ಕೂಡ ಇಲ್ಲಿ ಖಡಕ್ಕಾಗೆ ಪೂಜಾ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಈ ಒಡವೆನ ಹಾಕ್ಕೊಳ್ಳೋದಿಲ್ಲ ಅಂದರೆ ಹಾಕ್ಕೊಳ್ಳೋದಿಲ್ಲ, ನಿಜವಾಗ್ಲೂ ನನ್ನ ಅಕ್ಕ ತಂದಿರೋ ಒಡವೆಗಿಂತ ಯಾವುದು ಎಷ್ಟೇ ಕೋಟಿ ಆದರೂ ಕೂಡ ಬೆಲೆ ಬಾಳೋದಿಲ್ಲ, ನನ್ನ ಅಕ್ಕ ತಂದಿರೋದೇ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾಳೆ ಪೂಜಾ. ನಂತರ ತುಂಬ ಸಿಟ್ಟು ಮಾಡ್ಕೊಂಡಿದ್ದೆ ಕನಿಕಾ ಮೀನಾಕ್ಷಿ ಹೋಗ್ತಾರೆ. ಬಟ್ ಇದೆಲ್ಲವನ್ನ ಕೂಡ ಆದೀಶ್ವರ್ ಕೇಳಿಸ್ಕೊತಾರೆ. ಆದೀಶ್ವರ್ ಕೇಳಿಸ್ಕೊಂಡಿದ್ದೆ ನಿಜವಾಗ್ಲೂ ಆದಿಗೆ ಶಾಕ್ ಆಗ್ತದೆ, ಏನಪ್ಪಾ ಇದು, ನಿಜವಾಗ್ಲೂ ಪೂಜಾ ನಮ್ಮ ಮನೆಗೆ ಬಂದು ಎಲ್ಲ ಹಾಳು ಮಾಡ್ತಾಳೆ, ನಮ್ಮ ಮನೆ ನುಚ್ಚು ಮಾಡ್ತಾಳೆ ಅಂತ ಅನ್ಕೊಂಡಿದ್ರೆ ಪೂಜಾ ಇಷ್ಟು ಒಳ್ಳೆಯವರ, ಹಾಗಿದ್ರೆ ಇದೆಲ್ಲ ಭಾಗ್ಯದಿಂದನೇ ಬಂದಿರೋ ಸಂಸ್ಕಾರನ, ನಿಜವಾಗ್ಲೂ ನಾನು ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಂಡಿದ್ನ, ನಿಜವಾಗ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ನ, ಇಷ್ಟು ಕೋಟಿ ಕೋಟಿ ಒಡವೆ ತೊಗೊಂಡು ಬಂದು ಡೈಮಂಡ್ ನಕ್ಲೆಸ್ ಹಾಕು ಅಂತ ಹೇಳಿದ್ರು ನನಗೆ ನನ್ನ ಅಕ್ಕ ತಂದಿರೋ ಪ್ರೀತಿಯಿಂದ ತಂದಿರೋ ಒಡವೆನೇ ಮುಖ್ಯ, ನಾನು ಅದನ್ನೇ ಹಾಕೋತೀನಿ ಅಂತ ಹೇಳಿ ಅಷ್ಟು ಒಡವೆನೂ ಕೂಡ ವಾಪಸ್ ಕೊಟ್ಟು ಕಳಿಸ್ಬಿಟ್ಲ ಈ ಪೂಜಾ. ನಿಜವಾಗ್ಲೂ ಇವರೆಲ್ಲ ಫ್ಯಾಮಿಲಿ ದುಡ್ಡು ದುಡ್ಡು ಅನ್ನತ್ತೆ ಅಂತ ಅಂದ್ಕೊಂಡ್ರೆ ಇವ್ರಿಗೆ ದುಡ್ಡಿಗಿಂತ ಸ್ವಾಭಿಮಾನನೇ ಮುಖ್ಯನಾ? ಹಾಗಿದ್ರೆ ನಾನು ತಪ್ಪು ತಿಳ್ಕೊಂಬಿಟ್ನಾ ಇವ್ರ ಬಗ್ಗೆ, ಏನು ಮಾಡಿಬಿಟ್ಟೆ ನಾನು ಅಂತ ಆದೀಶ್ವರ್ ಅನ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ಭಾಗ್ಯ ತನ್ನ ತಂಗಿ ಮದುವೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಗೊಳಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಮೀನಾಕ್ಷಿ ಅವರಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಅವರ ಸ್ನೇಹಿತೆ ಕೂಡ ಬಂದಿದೆ, ಏನಿದು ಮೀನಾಕ್ಷಿ ಈ ರೀತಿ ಆಯ್ತಲ್ಲ, ಇಂಥ ಹುಡುಗಿ ನಿಮ್ಮ ಮನೆಗ, ನಿಜವಾಗ್ಲೂ ನೀವು ಹೋಗಿ ಒಡವೆ ಕೊಟ್ರೆ ಎಷ್ಟು ಖಡಕ್ಕಾಗಿ ಮಾತಾಡಿ ನಿಮಗೆ ಅವಮಾನ ಮಾಡಿ ಕಳಿಸ್ಬಿಟ್ಲು ನೋಡು, ಇಂಥ ಹುಡುಗಿನ ನೀವು ಮದುವೆ ಮಾಡ್ಕೋತಿದ್ರ, ಅದಕ್ಕೆ ಸ್ಟ್ಯಾಂಡರ್ಡ್ ಫ್ಯಾಮಿಲಿಯಿಂದ ಜನ ತರಬೇಕು ಅನ್ನೋದು, ಈ ರೀತಿಯೆಲ್ಲ ನೀವು ಇಂಥವ್ರನ್ನೆಲ್ಲ ಮದುವೆ ಮಾಡ್ಕೊಳ್ಳೋಕೆ ಹೋಗಿ ಇಂಥ ಪರಿಸ್ಥಿತಿ ಎಲ್ಲ ಎದುರಿಸ್ತೆ ಬೇಕಾಗಿದೆ ಅಂತ ಹೇಳಿ ಅವ್ರ ಫ್ರೆಂಡ್ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಅವರಂತೂ ಖಂಡಿತ ನಾನು ಹೇಳಿದೆ ಆ ಕಿಶನ್ಗೆ, ಆ ಕಿಶನ್ ಕೇಳಲೇ ಇಲ್ಲ. ಎಷ್ಟು ಬಗೆಯಿಂದ ಹೇಳಿದೆ ಬೇಡ, ಒಂದು ಒಳ್ಳೆ ಹುಡುಗಿ ನೋಡಿ ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕಾಗೆ ಮ್ಯಾಚ್ ಮಾಡಿ ಮದುವೆ ಮಾಡ್ತೀವಿ ಅಂತ. ಆದರೆ ಇವಳನ್ನೇ ಮದುವೆ ಆಗಬೇಕು ಅಂತ ಅನ್ಕೊಂಡ. ಜೊತೆಗೆ ಅಣ್ಣನ ಹತ್ರ ಕೂಡ ಈ ಮದುವೆ ನಿಲ್ಲಿಸ್ಬಿಡಿ ಬೇಡ ಅಂದೆ. ಅಣ್ಣ ಕೂಡ ಮಾತು ಕೇಳಿದೆ, ಅವ್ರದೇ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹಠಕ್ಕೆ ಬಿದ್ದ. ಅವಳು ಮದುವೆ ಆಗಿ ಬರಲಿ, ಎಷ್ಟೆಲ್ಲ ಮಾತಾಡೋದಲ್ವ, ಅದಕ್ಕೆಲ್ಲ ತಕ್ಕ ಪ್ರತಿಫಲನ ಅವಳು ಅನುಭವಿಸ್ಲೇಬೇಕಾಗತ್ತೆ. ಮನೆಗೆ ಮದುವೆ ಆಗಿ ಮನೆಗೆ ಬರ್ತಿದ್ದಾಗೆ ಆ ಮನೆ ಅವಳಿಗೆ ಸ್ವರ್ಗ ಆಗಿರತ್ತ, ನರಕ ನರಕ ತೋರಿಸ್ಬಿಡ್ತೀನಿ, ಯಾಕಾದ್ರೂ ಮದುವೆ ಆಗಿ ಬನ್ನು ಅಂತ ಹೇಳಿ ಕ್ಷಣ ಕ್ಷಣಕ್ಕೂ ಬೆಂದು ಹೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮಹಿತಾ ಇದನ್ನ ಕೇಳಿಸ್ಕೋತಾರೆ. ಕೇಳಿಸ್ಕೊಂಡಿದ್ದೆ, ಏನ್ ಮಾತಾಡ್ತಿದ್ರ ಅತ್ತೆ ನೀವು, ಏನಾದರೂ ಈ ರೀತಿ ಮಾಡೋದಾ ಅಂದಾಗ ಏನು ಮಾತಾಡ್ತಿದ್ದೀನಿ ನಾನು, ಸರಿಯಾಗಿ ಮಾತಾಡ್ತಿದ್ದೀನಿ, ಅಷ್ಟೆಲ್ಲ ಹೇಳಿದ್ರು ಮದುವೆ ಆಗ್ತೀನಿ ಅಂದರೆ ಅವರು ಅನುಭವಿಸ್ಲೇಬೇಕಾಗತ್ತೆ ಅಂತ ಹೇಳ್ತಾರೆ. ಅತ್ತ ಕಡೆ ಲಕ್ಷ್ಮಿ ಮದುವೆಗೆ ಎಂಟ್ರಿ ಕೊಟ್ಟಿದ್ದಾಳೆ ತನ್ನ ಮುದ್ದು ಮಗುವಿನ ಜೊತೆಗೆ. ನಿಜವಾಗ್ಲೂ ಮುದ್ದು ಮಗು ತುಂಬ ಮುದ್ದಾಗಿದೆ. ಇಲ್ಲಿ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಲಕ್ಷ್ಮಿ ಬರ್ತಿದ್ದಾಗೆ ಪೂಜಾ ಹಗ್ ಮಾಡ್ತಾರೆ. ಜೊತೆಗೆ ಅಕ್ಕಮ್ಮ ಎಲ್ಲಿ ಅಂದಾಗ ಹೊರಗಡೆ ಹೋಗಿದ್ದಾರೆ ಅಂತಿರ್ತಾರೆ. ಅಷ್ಟರಲ್ಲಿ ಕುಸುಮ ಎಲ್ಲರೂ ಕೂಡ ಬರ್ತಾರೆ. ಮಗುವನ್ನ ನೋಡಿದೆ ನಮ್ಮ ವೈಷ್ಣವ್ ಥರನೇ ಇದೆ ಈ ಮಗು ಅಂತ ಹೇಳ್ತಾರೆ. ಹೇಗಿದ್ಯಾ ಮಗಳೇ ಅಂತೆಲ್ಲ ಕೂಡ ಪ್ರೀತಿಯಿಂದ ವಿಚಾರವನ್ನ ಮಾಡ್ತಾರೆ. ನಂತರ ನನ್ನ ಮೊಮ್ಮಗು ಜೊತೆ ಆಟ ಆಡ್ತೀನಿ ಅಂತ ಹೊರಗಡೆ ಹೋಗ್ಬಿಡ್ತಾರೆ. ಗುಂಡಣ್ಣ ಮಗುವನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಭಾಗ್ಯ ಬಂದಿದ್ದೆ. ಇಲ್ಲಿ ಲಕ್ಷ್ಮಿ ಮತ್ತೆ ಭಾಗ್ಯ ಮುಖಾಮುಖಿ ತುಂಬಾ ಮುದ್ದಾಗಿತ್ತು ಕ್ಷಣ ಅಂತಾನೆ ಹೇಳ್ಬೋದು. ಇಲ್ಲಿ ಅಕ್ಕಮ್ಮ ಅಂತ ಹೇಳಿ ಹಗ್ ಮಾಡ್ತಾಳೆ. ನಂತರ ಈ ಕಡೆ ಭಾಗ್ಯ ಕೂಡ ಹೇಗಿದ್ಯಾ ಲಕ್ಷ್ಮಿ, ಆರಾಮಿದ್ಯಾ ಅಂತ ಹೇಳಿದಾಗ ಖಂಡಿತ ಅಕ್ಕ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಹೇಗಿದ್ದಾರೆ ನನ್ನ ಮದುಮಗಳು, ಏನು ಮದುವೆಗೆ ರೆಡಿ ಆಗ್ಬಿಟ್ಟಿಯಲ್ಲ ಅಂದಾಗ ಹೌದು ಅಕ್ಕ ಅಂತ ಹೇಳ್ತಾಳೆ. ಇಲ್ಲಿ ಪೂಜಾ ಏನಿದು ಅಕ್ಕ ಗಿಕ್ಕ ಎಲ್ಲ ಏನು ಹೊಸದಾಗಿ ಇಷ್ಟೆಲ್ಲ ಬದಲಾವಣೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಮ್ಮ ನಮ್ಮಿಂದ ಅಂತ ಹೇಳ್ತಿದ್ದಾರೆ. ಏನು ಮಾಡ್ತಿದ್ಯಾ ನೀನು, ಏನು ಮದುವೆಲಿ ಬ್ಯುಸಿ ಅಲ್ವಾ ಅಂತ ಹೇಳಿ ಲಕ್ಷ್ಮಿ ಕೇಳ್ತಿದ್ರೆ, ಏನು ಬ್ಯುಸಿ, ಖಂಡಿತವಾಗ್ಲೂ ಅಕ್ಕ ನಾನು ಏನು ಮಾಡಿಸೋದಕ್ಕೆ ಬಿಡ್ತಿಲ್ಲ, ಎಲ್ಲ ನಾನೇ ಮಾಡ್ತೀನಿ, ಮದುಮಗಳಾಗಿ ನೀನು ಕೂತ್ಕೊಂಡಿರ್ಬೇಕು ಅಷ್ಟೇ ಅಂತಿದ್ದಾರೆ ಅಂದಾಗ ಹೌದು ಅಕ್ಕಮ್ಮ, ನನ್ನ ಮದುವೆಲೂ ಕೂಡ ನಾನು ಏನು ಮಾಡೋಕೆ ಬಿಡ್ತಿರ್ಲಿಲ್ಲ, ಅವಳು ನನ್ನ ಮದುವೆಲೂ ಕೂಡ ಇದೇ ರೀತಿ ಮಾಡ್ತಿದ್ಲು ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಭಾಗ್ಯಗೆ ಆ ಒಂದು ಒಡವೆ ವಿಷಯ ಗೊತ್ತಾಗುತ್ತೆ. ಸುನಂದವರು ಬಂದಿದ್ದೆ, ಏನೇ ಇದು ಪೂಜಾ, ಕನಿಕಾ ಮತ್ತೆ ಮೀನಾಕ್ಷಿ ಅವರು ತಂದು ನಿನಗೆ ಡೈಮಂಡ್ ಒಡವೆ ಕೊಟ್ಟರೆ ಬೇಡ ಅಂತ ಹೇಳಿ ಕಳಿಸಿದ್ಯಂತೆ, ಯಾರಾದರೂ ಬೇಡ ಅಂತಾರ, ಆರಾಮಾಗಿ ಹಾಕೋಬೇಕಿತ್ತಲ್ವ, ಚಂದ ಕಾಣಿಸ್ತಿದ್ಯಲ್ಲ ಅಂದಾಗ ಯಾವ್ದು ಎಷ್ಟೇ ಡೈಮಂಡ್ ಅಲ್ಲ ಅದಕ್ಕಿಂತ ಮೇಲೆ ಇರೋದು ತಂದು ಕೊಟ್ಟರು ಕೂಡ ನನಗೆ ನನ್ನ ಅಕ್ಕ ತಂದಿರೋ ಒಡವೆಗಿಂತ ಬೇರೆ ಏನೂ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ, ಅಯ್ಯೋ ಪೂಜಾ ಯಾಕೆ, ಅದು ತುಂಬ ದೊಡ್ಡದಾಗಿತ್ತು, ತುಂಬ ಚಂದ ಕಾಣಿಸ್ತಿತ್ತು, ಇದು ನೋಡಿದ್ರೆ ತುಂಬ ಚಿಕ್ಕದು ಅಂತ ಭಾಗ್ಯ ಹೇಳಿದಾಗ ಏನು ಮಾತಾಡ್ತಿದ್ಯಾ ಅಕ್ಕ, ಈ ಒಡವೆಗಳನ್ನ ಮಾಡಿಸೋದಕ್ಕೆ ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ನನಗೆ ಗೊತ್ತಿಲ್ಲ, ಇದು ದೊಡ್ಡದು ಚಿಕ್ಕದು, ದಪ್ಪ ಇದೆಯೋ ಚಿಕ್ಕದಿದೆಯೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಅಕ್ಕ ಮಾಡಿಸ್ಕೊಟ್ಟಿರೋದು ಅದು ಏನೇ ಆಗಿದ್ರು ಹೇಗೆ ಇದ್ರು ಅದು ನನಗೆ ತುಂಬಾ ಚೆನ್ನಾಗಿರತ್ತೆ ಅಂತ ಕೂಡ ಪೂಜಾ ಹೇಳ್ತಾಳೆ. ಒಂದು ಎಮೋಷನಲ್ ಮೂಮೆಂಟ್ ಕೂಡ ಕ್ರಿಯೇಟ್ ಆಗುತ್ತೆ. ಬಟ್ ಇದರ ನಡುವೆ ಮಹಿತ್ ಅವ್ರು ಬಂದಿದ್ದೆ, ಪೂಜಾ ನಿನ್ನ ಜೊತೆ ಮಾತಾಡಬೇಕು ಸ್ವಲ್ಪ ಬರ್ತಿ ಅಂದಾಗ ಏನಿದು ಅಂತ ಹೇಳಿ ಶಾಕ್ ಆಗ್ತದಾಳೆ ಇಲ್ಲಿ ಭಾಗ್ಯ. ಆದರೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿದೆ, ಸ್ವಲ್ಪ ಪರ್ಸ್ನಲ್, ಇಲ್ಲೆಲ್ಲ ಮಾತಾಡೋಕ್ಕಾಗೋದಿಲ್ಲ ಬಾಯ್ಲಿ ಅಂತ ಹೇಳಿ ಮಹಿತಾ ಭಾಗ್ಯನ ಕರೆದುಕೊಂಡು ಹೋಗ್ತಾರೆ. ನಂತರ ನೋಡು ಭಾಗ್ಯ, ಇಲ್ಲಿ ನಮ್ಮ ಅತ್ತೆ ಇದಾರಲ್ವ ಮೀನಾಕ್ಷಿ ಮತ್ತು ಕನಿಕಾ, ನಿಜವಾಗ್ಲೂ ಅವ್ರು ಯಾರಿಗೂ ಕೂಡ ಈ ಮದುವೆ ಇಷ್ಟ ಇಲ್ಲ. ನನ್ನ ಅತ್ತೆ ಮಾತಾಡ್ಕೋತಾ ಇದ್ರು, ಪೂಜೆ ಏನಾದರೂ ನಮ್ಮ ಮನೆಗೆ ಮದುವೆ ಆಗಿ ಬಂದರೆ ಖಂಡಿತ ಅವಳಿಗೆ ನರಕ ದರ್ಶನ ತೋರಿಸ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಅವಳು ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ಇರಬಾರ್ದು, ಆ ರೀತಿ ಮಾಡ್ತೀನಿ, ಪ್ರತಿ ಕ್ಷಣ ನರಳಾಡಬೇಕು ಅಂತ ಹೇಳ್ತಿದ್ರು. ಅದೇ ಕಾರಣಕ್ಕೆ ಈ ವಿಷಯ ನಿನಗೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯೋಚನೆ ಮಾಡು ಭಾಗ್ಯ. ನಿಜವಾಗ್ಲೂ ಪೂಜಾ ಕಿಶನ್ ಒಂದಾಗೋದು ಮುಖ್ಯ, ಆದರೆ ಪೂಜಾ ಅಲ್ಲಿ ಖುಷಿಯಾಗಿರ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಾಗ ಅನ್ಸುತ್ತೆ, ಇಲ್ಲಿ ಕಿಶನ್ ಒಳ್ಳೆಯವನು, ಪೂಜಾ ಇಷ್ಟಪಟ್ಟಿದ್ದಾಳೆ ಅಂತ ನಾನು ಒಪ್ಕೊಂಡ್ಬಿಟ್ಟೆ, ಇಷ್ಟೆಲ್ಲ ಅಡೆತಡೆಗಳ ನಡುವೆ ಇವ್ರಿಗೆ ಯಾರಿಗೂ ಕೂಡ ಇಷ್ಟ ಇಲ್ಲ ಅಂದಮೇಲೆ ಈ ಮದುವೆ ಮಾಡಬೇಕಾ? ಇಲ್ಲ, ನಾನು ತಪ್ಪು ನಿರ್ಧಾರ ತೊಗೊಂಡ್ಬಿಟ್ಟೆ ಅನ್ಸುತ್ತೆ ಈ ಮದುವೆ ಮಾಡಬೇಕು ಅಂತ ಹೇಳಿ. ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಭಾಗ್ಯ ನಿರ್ಧಾರ ಮಾಡಿಕೊಂಡ್ರೆ ಅತ್ತ ಕಡೆ ಆದೀಶ್ವರಿ ಇಲ್ಲ, ನನ್ನಿಂದ ದುಡ್ಡು ತಪ್ಪಾಗ್ಬಿಟ್ಟಿದೆ, ನನ್ನ ಭಾಗ್ಯನ ಫ್ಯಾಮಿಲಿನ ದುಡ್ಡು ಅದು ಇದು ಅಂದ್ಕೊಂಡು ತಪ್ಪು ನಿರ್ಧಾರ ತೊಗೊಂಡ್ಬಿಟ್ಟೆ, ನಿಜವಾಗ್ಲೂ ಈ ಮದುವೆ ನಿಲ್ಸೋಕೆ ತುಂಬ ಟ್ರೈ ಮಾಡಿದೆ, ಆದರೆ ನಿಜವಾಗ್ಲೂ ಭಾಗ್ಯ ಅವ್ರಿಗೆ ಸ್ವಾಭಿಮಾನದ ಮುಂದೆ ಏನೇನೂ ಅಲ್ಲ, ಅವರು ದುಡ್ಡಿಗೆ ಆಸೆ ಪಡೋ ಜನನೂ ಅಲ್ಲ, ನಿಜವಾಗ್ಲೂ ನಮ್ಮ ಕಿಶನ್ಗೆ ಪೂಜಾನೇ ಕರೆಕ್ಟ್ ಜೋಡಿ, ಈ ಮದುವೆ ನಾ ಹೇಗಾದರೂ ಮಾಡಿ ನಡೆಸಲೇಬೇಕು ಅಂತ ತೀರ್ಮಾನವನ್ನು ಮಾಡ್ಕೋತಾರೆ. ಅತ್ತ ಕಡೆ ಪೂಜಾನ ಕರ್ಕೊಂಡು ಲಕ್ಷ್ಮಿ ಎಲ್ಲರೂ ಕೂಡ ಆಕೆನ ಹಸಿಮನೆಗೆ ಕರ್ಕೊಂಡು ಮದುವೆ ಮಂಟಪದೆಡೆ ಬರ್ತಾ ಇದ್ರೆ ಭಾಗ್ಯ ಕೂಡ ಬಂದಿದ್ದೆ, ನೀನು ಹಸಿಮನೆ ಇರೋದು ಬೇಡ ಪೂಜಾ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯುವುದಿಲ್ಲ ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಿಶನ್ ಕಾಮತ್ ಯಾರು ಎಷ್ಟೇ ಹೇಳಿದ್ರು ಭಾಗ್ಯ ಕೇಳ್ತಿಲ್ಲ, ಅಮ್ಮ ಬಂದು ಹೇಳಿದ್ರು ಕೂಡ ಅಮ್ಮಂಗೆ ಜೋರು ಮಾಡ್ತಿದ್ದಾರೆ, ಕಣ್ ತುಂಬಿಕೊಂಡಿದ್ದಾಳೆ ಇಲ್ಲಿ ಪೂಜಾ. ಲಕ್ಷ್ಮಿ ಹೇಳಿದ್ರು ಕೇಳ್ತಿಲ್ಲ. ಹಾಗಿದ್ರೆ ಇಲ್ಲಿ ಆದೀಶ್ವರೇ ಅಡ್ಡ ಬಂದು ಭಾಗ್ಯ ಮುಂದೆ ಕ್ಷಮೆ ಕೇಳಿ ಮದುವೆ ಮಾಡಿಸ್ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರ. ಭಾಗ್ಯ ಮುಂದೆ ತಲೆ ತಗ್ಸಿ ನಿಂತ್ಕೋತಾರ. ಇಷ್ಟು ದಿನ ಮದುವೆನೇ ನಿಲ್ಲಿಸ್ತೀನಿ ಅಂತ ಹೇಳ್ತಿದ್ದ ಆದೀಶ್ವರೇ ಬಂದು ರಿಕ್ವೆಸ್ಟ್ ಮಾಡಿ ಕನಿಕಾ ಸಾರಿ ಕಿಶನ್ ಮತ್ತೆ ಪೂಜಾ ಮದುವೆಯನ್ನ ಮಾಡಿಸ್ತಾರ. ಭಾಗ್ಯ ಕೂಡ ಒಪ್ಪಿ ತನ್ನ ತಂಗಿಯನ್ನ ಮನಸ್ಸಾರೆ ಧಾರೆ ಎರೆದು ಕೊಡ್ತಾರ. ಏನಾಗತ್ತೆ ಇದರ ನಡುವೆ ಕನಿಕಾ ಅಡ್ಡ ಬಂದ್ರೆ ಖಂಡಿತ ಆದೀಶ್ವರ್ ಇವತ್ತು ಕೆಂಡಾಮಂಡಲ ಆಗೋದಂತೂ ಗ್ಯಾರಂಟಿ. ಯಾರೇ ಅಡ್ಡ ಬಂದರೂ ಕೂಡ ಇಲ್ಲಿ ಆದೀಶ್ವರನ ತಡೆಯೋಕ್ಕಾಗುವುದಿಲ್ಲ ಮದುವೆ ಮಾಡೋದ್ರಿಂದ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಒಮ್ಮೆ ತೀರ್ಮಾನ ಮಾಡಿದ್ರು ಅಂದ್ರೆ ಖಂಡಿತವಾಗ್ಲೂ ಅದನ್ನ ಮಾಡೇ ಮುಗಿಸ್ತಾರೆ. ಈ ಕಡೆ ಭಾಗ್ಯನ ಒಪ್ಸಿ ಫೈನಲಿ ಪೂಜಾ ಕಿಶನ್ ಮದುವೆ ಮಾಡಿಸೋದಕ್ಕೂ ಮುಂದಾಗ್ತಾರೆ. ಹಾಗಿದ್ರೆ ಏನಾಗೋದು, ಭಾಗ್ಯಗೆ ಫಿದಾ ಆಗ್ಬಿಟ್ಟಿದ್ದಾರೆ ಆದೀಶ್ವರ. ಹಾಗಿದ್ರೆ ಇವರ ಬದುಕಿನ ಸಾಕಷ್ಟು ತಿರುವುಗಳು ಮುಂದೆ ನಡೆಯುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.